Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 85 ಇಂದಿನ ಸಂಚಿಕೆಯಲ್ಲಿ ಇಂದು ಮನದ ಆಸೆಗಳನ್ನು ಕಣ್ಣೀರಲ್ಲಿ ಹರಿಯಲು ಬಿಟ್ಟು, ಸ್ವರ್ಣಮ್ಮ ನಿಮ್ಮ ಮಗ ನನಗೆ ಒಂದು ಚಾನ್ಸ್ ಕೊಡಲೇ ಇಲ್ಲ ಅಮ್ಮ, ಕೊನೆಗೂ ಈ ಇಂದು ಒಂಟಿಯಾದ್ಲು ಎಂದುಕೊಂಡು ಅಳುತ್ತಾ ತನ್ನ ಬ್ಯಾಗ್ ಹಿಡಿದವಳು ಎಲ್ಲಾದರೂ ದೂರ ಹೋಗಬೇಕು ಎಂದು ಅಳುತ್ತಲೇ ಹೊರಗೆ ಬರ್ತಿದ್ದವಳು ಸ್ಪೀಡಾಗಿ ಬರ್ತಿದ್ದ ಕಾರ್ಗೆ ಗುದ್ದಿದ್ಲು. ತುಂಬ ಏಟಾಗೋದೇನೋ, ಆದರೆ ಅಷ್ಟೊತ್ತಿಗೆ ತುಂಬ ಕಷ್ಟಪಟ್ಟು ಗಾಡಿ ಬ್ರೇಕ್ ಹಿಡಿದಿದ್ದ ಅಗಸ್ತ್ಯ. ಮುಂದೆ ಇಂದು ನೆಲಕ್ಕೆ ಬಿದ್ದ ಭಯಕ್ಕೆ ಪ್ರಜ್ಞೆ ಕಳ್ಕೊಂಡಿದ್ಲು. ಅಗಸ್ತ್ಯ, ಶಿಟ್, ಯಾರಪ್ಪ ಈಗಲೇ ಅಡ್ಡ ಬರಬೇಕಿತ್ತಾ ಎಂದು ಗೊಣಕೊಂಡೆ ಕೆಳಗಿಳಿದು ಬೋಲಾಗಿ ಬಿದ್ದಿದ್ದ ಹುಡುಗಿನ ಹಲೋ ಎಂದು 2-3 ಬಾರಿ ಕರೆದು ನೋಡಿ ಕೊನೆಗೆ ಹಣೆ ತೀಡುತ್ತಾ ಇದೊಂದು ತಲೆನೋವು ಎಂದು ಆ ಹುಡುಗಿ ಭುಜ ಹಿಡಿದು ತಿರುಗಿಸಿ ನೋಡಿದ್ರೆ ಇಂದು. ಅಗಸ್ತ್ಯ ಅವಳು ಬಿದ್ದುದು ನೋಡಿದ ಜೊತೆಗೆ ಹಣೆಗೆ ಸಣ್ಣದಾಗಿ ಗಾಯ ಆಗಿ ರಕ್ತ ಜಿನುಗ್ತಿದ್ದುದು ನೋಡಿ, ಹೇಯ್ ಇಂದು ಎಂದವನು ಗಾಬರಿನಲ್ಲಿ ಎದ್ದೇಳು, ಮಾತಾಡು ಎಂದು ಅವಳ ಕೆನ್ನೆ ತಟ್ಟಿ ಎಬ್ಬಿಸೋಗೆ ನೋಡ್ದ. ಇಂದು ಯಾವ ರೆಸ್ಪಾನ್ಸ್ ಕೂಡ ಮಾಡಲಿಲ್ಲ. ಅಗಸ್ತ್ಯ ತಕ್ಷಣ ತನ್ನ ಕಾರ್ನಲ್ಲಿ ಇದ್ದ ನೀರು ತಗೊಂಡು ಬಂದು ಇಂದು ಮುಖಕ್ಕೆ ಹಾಕಿದ ಮೇಲೆ ಇಂದು ಮೆಲ್ಲಗೆ ಕಣ್ಣು ಬಿಡ್ತಾಳೆ. ಅಗಸ್ತ್ಯ ಉಫ್ ಎಂದು ಜೋರಾದ ಉಸಿರು ಬಿಟ್ಟು ನೀರು ಕುಡಿ ಎಂದು ನೀರು ಕುಡಿಸಿ ಈಗ ಹೇಗಿದೆ ಎಂದ. ಇಂದು ಇದು ಕನಸ ಎನ್ನುವಂತೆ ಅಗಸ್ತ್ಯನನ್ನೇ ನೋಡುತ್ತಿದ್ದುದು ನೋಡಿ ಅಗಸ್ತ್ಯ, ಹೇ ಇಂದು, are you okay ಎಂದ. ಇಂದು ಹ್ಞೂ ಎನ್ನುವಂತೆ ಕತ್ತಾಡಿಸಿದ್ದೇ ವಿನಃ ಏನು ಮಾತಾಡಲಿಲ್ಲ. ಅಗಸ್ತ್ಯ ಜೋರಾದ ಉಸಿರು ಬಿಟ್ಟು ಅದೇ ಬಾಟಲ್ ನೀರು ಕುಡಿದು, ಸದ್ಯ ಏನು ಆಗಿಲ್ಲಲ್ವಾ ಎಂದು ಬಾ ಎಂದು ಅವಳನ್ನು ಎತ್ತಿದವನಿಗೆ ತಲೆ ಯಾಕೋ ಒಮ್ಮೆಲೆ ತಿರುಗಿದಂತಾಗಿ ತನ್ನ ತಲೆನ ಹಿಡಿದುಕೊಂಡು ಯಾಕೆ ತಲೆ ಸುತ್ತಿದೆ ಎಂದು ತನ್ನ ತಲೆನ ಕೊಡವಿ ಕಣ್ಣು ಹುಚ್ಕೊಂಡು, ಇವಳನ್ನು ನೋಡಿ ಸ್ವಲ್ಪ ಶಾಕ್ ಆದೆ ಅನಿಸುತ್ತೆ, ಅದಕ್ಕೆ ಹೀಗೆ ತಲೆ ಸುತ್ತು ಎಂದುಕೊಂಡವನು ಇನ್ನು ನೆಲದಲ್ಲೇ ಕೂತಿದ್ದವಳನ್ನ ಎತ್ತಿಕೊಂಡ. ಚಿನ್ನು ಸ್ವಲ್ಪ ತಲೆ ಸುತ್ತುತ್ತಿದೆ ಅನ್ನಿಸ್ತಿದೆ. ಅದನ್ನು ನೋಡಿ ಬೇಗ ಕಾರ್ನಲ್ಲಿ ಅವಳನ್ನು ಕೂರಿಸಿ ಸುತ್ತ ನೋಡ್ದ. ಅಲ್ಲಿ ಇನ್ನೊಂದು ಬಾಟಲ್ ಇದ್ದಿದ್ದನ್ನು ನೋಡಿ ಒಂದೇ ಉಸಿರಿಗೆ ಅರ್ಧ ಬಾಟಲ್ ನೀರು ಕುಡಿದು ಹಬ್ಬ ಎಂದು ನಿಟ್ಟುಸಿರು ಬಿಟ್ಟು ಒಮ್ಮೆ ಹಾಗೆ ಕಣ್ಮುಚ್ಚಿ ಕಾರ್ ಸೀಟ್ಗೆ ಹೊರಗೆ ಕೂತಿದ್ದ ಹುಡುಗಿ ಮುಖ ನೋಡಿ, ಅದೆಷ್ಟು ದಿನ ಆಗಿತ್ತು ನೀನು ನಾನು ಹೀಗೆ ಜೊತೆಯಾಗಿ ಕೂತು ಎಂದುಕೊಂಡವನು ಮೆಲ್ಲಗೆ ಅವಳ ಕಣ್ಣ ಮೇಲೆ ಇದ್ದ ಮುಂಗುರುಳನ್ನು ಸರಿಸಿ ಹಿಂದೂ ಎಂದ. ಇಂದು ಹಾ ಎಂದರು ಕಣ್ಮುಚ್ಚ ಇದ್ಲು. ಅಗಸ್ತ್ಯ, ತಗೋ ಇನ್ನಷ್ಟು ನೀರು ಕುಡಿ ಎಂದು ಕಾರ್ನಿಂದ ಸುತ್ತ ನೋಡಿ ಹೋಟೆಲ್ ಮುಂದಿದ್ದೀವಿ, ಬೇಗ ಒಳಗೋಗೋಣ ಎಂದವನು ಅವಳ ಒಪ್ಪಿಗೆನೂ ತಗೊಳ್ದೆ ಇನ್ನೊಂದಷ್ಟು ನೀರು ಕುಡಿಸಿ ತಾನು ಕಾರ್ ಸ್ಟಾರ್ಟ್ ಮಾಡಿ ಸೀದಾ ಒಳಗೋಗಿ ರೆಸಾರ್ಟ್ ಮುಂದೆ ಕಾರ್ ನಿಲ್ಲಿಸಿ ಕಾರ್ ಸ್ಟಾಪ್ ಮಾಡಿದವನಿಗೆ ಇನ್ನಷ್ಟು ತಲೆ ಹುಯಿಲು ಬಂದಂತೆ ಆಗಿತ್ತು. ಅಗಸ್ತ್ಯ ಕಾರ್ನಿಂದ ಇಳಿದು ಅಲ್ಲೇ ಇದ್ದ ರೆಸಾರ್ಟ್ ಸ್ಟಾಪ್ನ ಕರೆದು, ನೋಡಿ ಇದನ್ನು ಪಾರ್ಕ್ ಮಾಡಿ ಎಂದು ಕಾರ್ ಕೀ ಕೊಟ್ಟು ಹಿಂದೂ ಎಂದು ಅವಳನ್ನು ಎಚ್ಚರಿಸೋಕೆ ನೋಡ್ದ. ಆ ರೆಸಾರ್ಟ್ ಹುಡುಗ ಏನಾಯಿತು ಸರ್ ಎಂದ. ಅಗಸ್ತ್ಯ ಏನಿಲ್ಲ, ಅದು ಸ್ವಲ್ಪ ಸುಸ್ತಾಗಿದ್ದಾಳೆ ಎಂದ. ಆ ಹುಡುಗ ಹಾಗಾದರೆ ರೂಮ್ನಲ್ಲಿ ಸ್ವಲ್ಪ ಸಮಯ ರೆಸ್ಟ್ ಮಾಡಿ ಸರ್ ಎಂದು ಅಡ್ವೈಸ್ ಮಾಡ್ದ. ಅಗಸ್ತ್ಯ ಎಸ್ you right ಎಂದು ಸೀದಾ ರೆಸಾರ್ಟ್ ಒಳಗೆ ಹೋದವನು ರೂಮ್ ಬುಕ್ ಮಾಡಿ ರೆಸಾರ್ಟ್ ಹುಡುಗನಿಗೆ ಕೀ ಕೊಟ್ಟು ಕಾರ್ ಪಾರ್ಕ್ ಮಾಡಿ ತಗೊಂಡು ಬನ್ನಿ ಎಂದು ಇಂದು ಎಂದು ಅವಳ ಬಳಿ ಬಂದು ಇಂದು ಪೂರ್ತಿ ನಿದ್ದೆಯ ಮಂಪರಲ್ಲಿ ಕಣ್ಬಿಟ್ಟು ತೆರೆದು ಬಿಡುತ್ತಿದ್ಲು. ಅಗಸ್ತ್ಯ ಅವಳನ್ನು ಎತ್ಕೊಂಡು ರೂಮ್ಗೆ ಹೋಗಿ ಬೆಡ್ ಮೇಲೆ ಮಲಗಿಸಿದವನಿಗೆ ತಲೆ ಇನ್ನಷ್ಟು ತಿರುಗಿ ಹಾಗೆ ಕೂತು ತಲೆ ಹಿಡಿದು ಯಾಕೀಗೆ ಎಂದು ಯಾರಾದರೂ ಡಾಕ್ಟರ್ ಎಂದು ಕಾಲ್ ಮಾಡೋಕೆ ನೋಡುತ್ತಿದ್ದವನಿಗೆ ತನ್ನ ಕೈ ಸಹಕರಿಸಲಿಲ್ಲ. ಫೋನ್ ಕೆಳಗೆ ಬಿತ್ತು. ಅಗಸ್ತ್ಯ ತಡವರಿಸಿ ತಗೊಳ್ಳೋಕ್ಕೆ ನೋಡ್ದ, ಬಟ್ ಆಗದೆ ಹಾಗೆ ಬೆಡ್ ಮೇಲೆ ಮಲಗಿಬಿಟ್ಟ. ಅಗಸ್ತ್ಯ ಆ ಮತ್ತಲ್ಲೂ ಇಂದು are you okay ಎಂದು ಗೊಣಗ್ತಾನೆ ಮಲಗಿದ್ದ. ಇನ್ನೊಂದು ಕಡೆ ದೀಪಕ್ ದೀಪಾಲಿ ಇಬ್ಬರು ನಗುತ್ತಾ ನಡೀರಿ ಎಂದು ಅವರ ಪಕ್ಕದ ರೂಮ್ನ ಬುಕ್ ಮಾಡಿ ಅಲ್ಲೇ ಸ್ಟೇ ಮಾಡಿದ್ರು. ದೀಪಾ, ದೀಪಕ್ ಇವತ್ತು ಎಲ್ಲ ಸರಿಯಾಗುತ್ತೆ ಅಲ್ವಾ ಎಂದಳು. ದೀಪಕ್ ನಗುತ್ತಾ, ಅದು ಮಾಮೂಲಿ ಅಲ್ಲ, ಜಾಸ್ತಿ ಸ್ಟ್ರಾಂಗ್ ಡೋಸ್ ಕೊಟ್ಟಿರೋದು ಎಂದವನು ತುಟಿ ಕೊಂಕಿಸಿ, ಅಮರ್ ದಾಮೋದರ್ ಅವತ್ತು ಏನೋ ಹೇಳಿದ ಅಲ್ವಾ, ಶಿವತ್ತದಕ್ಕೆ ಉತ್ತರ ಕೊಡ್ತಿದ್ದೀನಿ, ಇನ್ನು ಅದೇಗೆ ಇವರಿಬ್ಬರನ್ನ ದೂರ ಮಾಡ್ತಿರೋ ನೋಡೋಣ ಎಂದುಕೊಂಡ. ಇತ್ತ ಚೌಧರಿ ಮನೆಯಲ್ಲಿ ಇಂದು ರೂಮ್ನ ಯಾರಾದರೂ ಬಂದು ಬಡಿದವರಿಗೆ ಇಂದು ಮೊದಲೇ ರೆಕಾರ್ಡ್ ಮಾಡಿ ಕೊಟ್ಟು ಹೋಗಿದ್ದ ಅವಳ ವಾಯ್ಸ್ನ ಶಿವಾಜಿ ಇಂದು ರೂಮ್ನಲ್ಲಿ ಇದ್ದು ಕೇಳಿಸುತ್ತಿದ್ರು. ದಾಮೋದರ್ ಇವಳಿಗೆ ಯಾಕೋ ಇವತ್ತು ಬೇಸರ ಆಗಿರಬೇಕು ಎಂದು ಸುಮ್ಮನೆ ಹೋಗ್ತಾನೆ, ತಲೆ ಕೆಡಿಸ್ಕೊಳ್ದೆ. ಯಾಕಂದರೆ ಇನ್ನೇನು ಎಂಗೇಜ್ಮೆಂಟ್ಗೆ ಸಮಯ ಕಡಿಮೆ ಇದ್ದಿದ್ರಿಂದ ಮನೆಯವರೆಲ್ಲ ಬೇರೆ ಕೆಲಸದ ಕಡೆ ಗಮನ ಕೊಡ್ತಾರೆ, ಅದರ ಬಗ್ಗೆ ಜಾಸ್ತಿ ತಲೆಗೆ ಹಾಕ್ಕೊಳ್ದೆ. ಬೆಳಿಗ್ಗೆ ತುಂಬ ಕಷ್ಟಪಟ್ಟು ಕಣ್ಬಿಟ್ಟ ಅಗಸ್ತ್ಯ ತನ್ನ ತಲೆ ಇನ್ನೂ ಭಾರ ಇರೋದನ್ನು ನೋಡಿ, ಇದೇನಪ್ಪ ಈ ಥರ ತಲೆ ಭಾರ ಆಗಿದೆ ಎಂದವನು ನೀರು ಕುಡಿಯೋಕ್ಕೆ ಜಗ್ ಹುಡ್ಕೋಕೆ ತಿರುಗಿದವನಿಗೆ ಶಾಕ್ ಆಗಿತ್ತು. ತುಸು ದೂರ ಸರಿದು ಆಘಾತದಲ್ಲಿ ಕೂತವನಿಗೆ ಮಾತೆ ಬರ್ತಿಲ್ಲ.
ಸ್ವಲ್ಪ ಸಮಾಧಾನವಾಗಿ ಪೂರ್ತಿಯಾಗಿ ಎಚ್ಚರಗೊಂಡು ತನ್ನನ್ನು ತಾನು ನೋಡ್ಕೊಂಡವನು, ಯಾಕೀಗೆ ಎಂಥ ಕೆಲಸ ಆಗೋಯ್ತು ಎಂದು ತನ್ನ ತಲೆಗೆ ಕೈ ಕೊಟ್ಟು ಕೂತವನಿಗೆ ಸ್ವಲ್ಪ ಸ್ವಲ್ಪ ರಾತ್ರಿ ಘಟನೆ ನೆನಪಾಗ್ತಿತ್ತು. ಅಗಸ್ತ್ಯ ಇಂದು ಎಂದು ಎಚ್ಚರಿಸುವಾಗ ಇಂದು ಸ್ವಲ್ಪ ಕಣ್ಣು ತೆರೆದು ನೀರು ಎಂದು ಕೇಳಿದ್ಲು. ಅಗಸ್ತ್ಯ ಕಷ್ಟಪಟ್ಟು ಜಾಕಿಡಿದು ಹುಡುಗಿಗೆ ನೀರು ಕುಡಿಸುವನ ಕೈ ಶೇಕಾಗಿ ಅವನ ಕೈಯಲ್ಲಿದ್ದ ಗ್ಲಾಸ್ ನೀರು ಇಂದು ಸೀರೆ ಮೇಲೆ ಬಿದ್ದಿತ್ತು. ಅಗಸ್ತ್ಯ ಹೋ ಸಾರಿ ಎಂದು ಅವಳ ಸೀರೆ ಮೇಲೆ ಬಿದ್ದ ನೀರು ಒರೆಸೋ ಬದಲು ಅವಳ ನೆಟ್ಟೆಡ್ ಸೀರೆ ಸೆರಗಿನ ಪಿನ್ ಕಿತ್ಕೊಂಡಿತ್ತು. ಸ್ಲೀವ್ಲೆಸ್ ಬ್ಲೌಸ್, ಡೀಪ್ ನೆಕ್ ಇರುವ ಅವಳ ಆ ಸ್ಥಿತಿ ನೋಡಿ ಅಗಸ್ತ್ಯ ತುಸು ಮುಜುಗರದಿಂದ ತನ್ನ ಕೈ ತೆಗೆದ. ಆದರೆ ಕಣ್ಣು ಮಾತ್ರ ತನ್ನವಳ ಅಂದ ನೋಡಿ ಕಣ್ಮುಚ್ಚಿ ಮಲಗಿದ. ಸ್ವಲ್ಪ ಸಮಯದ ನಂತರ ಅವನ ಎದೆಗೂಡಿಗೆ ಯಾರೋ ಬಂದು ಮುದುಡಿದಂತಾಗಿ ಕಣ್ಣು ತೆರೆದ. ಎಂದು ಅವನು ನೀರು ಚೆಲ್ಲಿದ್ದಕ್ಕೆ ಚಳಿಗೆ ಅಗಸ್ತ್ಯನನ್ನೇ ಆಸರೆಯಾಗಿ ಬಳಸಿ ಮಲಗಿದ್ಲು. ಅವಳ ಬಿಸಿ ಉಸಿರು ಅಗಸ್ತ್ಯನ ಮೈ ರೋಮಾಂಚನ ಮಾಡಿತು. ಅರಿನಗ್ನವಾಗಿ ಮಲಗಿದ್ದ ಹುಡುಗಿಗೆ ಪ್ರಜ್ಞೆ ಅಷ್ಟಿಲ್ಲ, ಆದರೂ ಆಸರೆಯಾಗಿ ಬಯಸಿದ್ದು ಅಗಸ್ತ್ಯನನ್ನೇ. ಅಗಸ್ತ್ಯ ಇಂದು ಎಂದು ತಡವರಿಸುತ್ತಾ ಅವಳನ್ನು ಸರಿಸೋಕೆ ನೋಡ್ದ. ಆದರೆ ಹುಡುಗಿ ಪೂರ್ತಿ ಅಗಸ್ತ್ಯನ ಆಸರೆ ಬಯಸಿದ್ಲು ಚಳಿಗೆ. ಅಗಸ್ತ್ಯನ ಮೈಯಲ್ಲಿ ಇದ್ದ ಮೆಡಿಷನ್ ಇಂದು ಬಳಿ ಬಂದಾಗ ಚೆನ್ನಾಗಿ ವರ್ಕ್ ಮಾಡಿತು. ಅವನ ಪೂರ್ತಿ ಮೈ ಬಿಸಿಯಾಗಿ ಇಂದುನ ಗಟ್ಟಿಯಾಗಿ ತಬ್ಬಿತು. ಇಂದು ಏನು ಮಾತಾಡದೆ ಅವನದೆಯ ಗೂಡಲ್ಲಿ ಗುಬ್ಬಿಯಂತೆ ಮಲಗಿದ್ಲು. ಅವಳ ಸನಿಹ ಅಗಸ್ತ್ಯನ ತಾಳ್ಮೆನಾಗಿರಿಸಿತು. ಅವಳನ್ನು ಮಾತಾಡ್ಸೋಕೆ ಅವಳ ಗಲ್ಲ ಹಿಡಿದು, ಇಂದು ಏನಾಗ್ತಿದೆ ಎಂದ. ಇಂದು ಬೇರೇನು ಮಾತಾಡದೆ ಅವನನ್ನು ತಬ್ಬುವಾಗ ಅವರಿಬ್ಬರ ತುಟಿಗಳು ಮೊದಲ ಸ್ಪರ್ಶನ ಅನುಭವಿಸಿತು. ಅಗಸ್ತ್ಯ ಇಂದು ಮುಖ ನೋಡಿದ್ರೆ ನಡುವ ತುಟಿಗಳು ಏನೋ ಕನವರಿಸೋ ಥರ ಅನಿಸಿ ಅವಳ ತುಟಿಗಳ ಕಡೆಗೆ ತನ್ನ ಕಿವಿ ಕೊಟ್ಟ. ಅವಳ ಬಾಯಿಯಿಂದ ಹೊರಡುತ್ತಿದ್ದ ಮಾತು ಅಗಸ್ತ್ಯ. ಅಗಸ್ತ್ಯನಿಗೆ ಅವಳ ಬಾಯಿಂದ ಅವನ ಹೆಸರು ಬಂದಿದ್ದು ನೋಡಿ ಮನ ತುಂಬಿ ಬಂತು. ಅಗಸ್ತ್ಯ ತುಸು ನಗುಮುಖದಲ್ಲೇ, ಇಂದು, ಹೇ ಇಂದು, ನಾನು ಅಗಸ್ತ್ಯ, ಕಣ್ಬಿಡು ಎಂದ. ಇಂದು ಕಣ್ಬಿಡೋಕೆ ಕಷ್ಟಪಟ್ಟು ಆಗದೆ ಅವನ ಕೊರಳನ್ನು ಬಳಸಿ ತಪ್ಪಿ, ನನ್ನ ಬಿಟ್ಟು ಹೋಗಬೇಡಿ ಎನ್ನುವ ಮಾತನ್ನ ತುಂಬ ತಡವರಿಸುತ್ತಾ ನುಡಿಯುತ್ತಾಳೆ. ಅಗಸ್ತ್ಯನಿಗೆ ಆ ಮಾತು ಕೇಳಿದ ಮೇಲೆ ತನ್ನ ನದಿಯಲ್ಲಿ ಅವಳಿಗಾಗಿ ಬಚ್ಚಿಟ್ಟ ಅಷ್ಟು ಪ್ರೀತಿ ಹೊರಗೆ ಬಂದಿತ್ತು. ಅವಳನ್ನು ಅವನು ಬಿಗಿಯಾಗಿ ತಪ್ಪಿ, ಇಲ್ಲ ಎಂದು, ಈ ಅಗಸ್ತ್ಯ ಯಾವತ್ತೂ ಇಂದನ್ನ ಬಿಟ್ಟು ಹೋಗಲ್ಲ ಎಂದ. ಇಬ್ಬರ ಅಂತರ ಕಡಿಮೆ ಆಗಿದೆ. ಎರಡು ದೇಹಗಳ ಬಿಸಿ ಇಬ್ಬರ ಮೈ ಮನಸ್ಸನ್ನು ಇನ್ನಷ್ಟು ಕಂಪಿಸುತ್ತಿದೆ. ಮತ್ತೆ ಮತ್ತೆ ಇಂದು ಬಾಯಿಂದ ಹೊರಡುತ್ತಿದ್ದ ಮಾತು ಅಂದರೆ ಅಗಸ್ತ್ಯ ನನ್ನ ಬಿಟ್ಟು ಹೋಗಬೇಡಿ ಎನ್ನುವ ಮಾತು. ಅಗಸ್ತ್ಯ ಅವಳ ಮಾತಿಗೆ ಇಲ್ಲ ಎಂದು, ಇನ್ನು ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಎಂದು ಹೇಳಿದವನು ಅವಳ ಕೆನ್ನೆಗೆ ಒಂದೊಂದೇ ಮುತ್ತಿಡುತ್ತಾ ಬಂದವನು ಅವಳ ತುಟಿಗೆ ತನ್ನ ತುಟಿ ಬೆರೆಸಿ ಇನ್ನಷ್ಟು ಇಂದಿನ ಬರಸೆಳೆದಿದ್ದ. ಇಂದು ಆ ಮುತ್ತಿನಲ್ಲಿ ತಕರಾರು ಎತ್ತದೆ ಅವನೆಲ್ಲ ಕ್ರಿಯೆಗೂ ಪ್ರತಿಕ್ರಿಯೆ ಕೊಡ್ತಾಳೆ. ಅಗಸ್ತ್ಯನ ಮೈ ಮನಸ್ಸು ಇನ್ನಷ್ಟು ಕಂಟ್ರೋಲ್ ತಪ್ಪಿ ಅರೆ ನಗ್ನವಾಗಿದ್ದ ಇಂದು ಮೈ ಮೇಲೆ ಅವನ ಕೈಗಳು ಹರಿದಾಡಿದವು. ಇಂದು ನವಿರಾಗಿ ನಲಗಿದ್ಲು. ಇಷ್ಟೇ ಅವರಿಬ್ಬರನ್ನ ಇನ್ನಷ್ಟು ಹತ್ರ ಮಾಡಿತು ಅವರಿಬ್ಬರ ದೇಹದಲ್ಲಿ ಬೆರೆತ ಮೆಡಿಷನ್. ಅಗಸ್ತ್ಯ ಪೂರ್ತಿ ಹಿಂದನ್ನ ಆವರಿಸುತ್ತಾ ಹೋಗ್ತಾನೆ. ಹಿಂದೂ ಪ್ರಜ್ಞೆ ಇಲ್ಲದಿದ್ರೂ ಅವನಿಂದ ದೂರ ಸರಿಲಿಲ್ಲ. ಇಬ್ಬರ ಮಧ್ಯೆ ಇದ್ದ ಗೋಡೆ ಕರಗಿ ಇಬ್ಬರನ್ನ ಇನ್ನಷ್ಟು ಬೆರೆಸಿತ್ತು ಆ ಮೆಡಿಸನ್ ಪವರ್. ಅಗಸ್ತ್ಯ ಅದನ್ನು ನೆನೆದವನಿಗೆ ಇನ್ನಷ್ಟು ತಲೆ ಸಿಡಿಯೋಕೆ ಶುರುವಾಯಿತು. ಅಗಸ್ತ್ಯ ತಕ್ಷಣ ಅವಳ ಬಟ್ಟೆ ಹುಡುಕಿ ಯಾಕೀಗೆ ಕಂಟ್ರೋಲ್ ಕೊಟ್ಕೊಂಡೆ ಎಂದು ಗೊಣಗುತ್ತಾ ಅವಳಿಗೆ ಬಟ್ಟೆ ತೊಡಿಸ್ದ. ಇನ್ನು ಪ್ರಜ್ಞೆ ಇರದೆ ಮಲಗಿದ್ದ ಎಂದುಗೆ ಇದ್ಯಾವುದರ ಪರಿವಿಲ್ಲ. ಅಗಸ್ತ್ಯ ಎಲ್ಲ ಬಟ್ಟೆ ತೊಡಿಸಿ ಅವಳ ಮಗ ನೋಡ್ದ. ಅವಳ ಮಗದಲ್ಲಿ ಇದ್ದ ಮುಕ್ತತೆ ಇನ್ನೂ ಹಾಗೆ ಇದೆ. ಅಗಸ್ತ್ಯನ ಕಣ್ಣು ತನಗೆ ಹರಿಯದೆ ತುಂಬಿ ಬಂದಿತ್ತು. ಅಗಸ್ತ್ಯ ಹಿಂದೂ ಹಿಂದೂ ಎಂದು ಎರಡು ಬಾರಿ ಅವಳ ಭುಜ ಹಿಡಿದು ಕರೆದ ಮೇಲೆ ಇಂದು ನಿದ್ದೆ ಅಗಸ್ತ್ಯ ಅವರೇ ಎನ್ನುವ ಧ್ವನಿ ಕೇಳಿ ಅವನ ಕೈ ನಡುಗುತ್ತಾ ಹಿಂದೆ ತಗೊಂಡ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.